ರಾಯಲ್ ಶಿಕ್ಷಣ ಸಂಸ್ಥೆಯ ಶಾಲಾ ಮಕ್ಕಳಿಂದ ಸಂಚಾರಿ ನಿಯಮ ಪಾಲನಾ ಜಾಗೃತಿ. ಇತ್ತೀಚಿಗೆ ಅಪಘಾತಗಳು ಹೆಚ್ಚಾಗಿದ್ದು ಸಾವು ನೋವಿನ ಸಂಖ್ಯಾ ಹೆಚ್ಚುತ್ತಿರುವ ಹಿನ್ನೆಲೆ ಅಥಣಿ ಪಟ್ಟಣದ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆ ಅಥಣಿ ಹಾಗೂ ನಗರ ಪೊಲೀಸ್ ಠಾಣೆಯ ಸಹಯೋಗದೊಂದಿಗೆ ರಸ್ತೆ ನಿಯಮ ಪಾಲನೆ ಮಾಡುವ ಕುರಿತು ಜಾಗೃತಿ ಹಾಗೂ ಅಪಘಾತ ನಿಯಂತ್ರಣ ಕಾರ್ಯಕ್ರಮ ನಡೆಸಲಾಯಿತು. ಶಾಲಾ ಮಕ್ಕಳಿಂದ ಅಂಬೇಡ್ಕರ್ ವೃತ್ತ, ಶಿವಯೋಗಿ ವೃತ್ತ ಹಾಗೂ ಬಸವೇಶ್ವರ ವೃತ್ತಗಳಲ್ಲಿ ವಾಹನ ಸವಾರರಿಗೆ ಹೂ ನೀಡಿ ರಸ್ತೆ ನಿಯಮ ಪಾಲನೆ ಮಾಡುವಂತೆ ಮನವರಿಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಪಿಎಸ್ಐ ಶಿವಾನಂದ ಕಾರಜೋಳ ವಾಹನ ಸವಾರರು ಕಡ್ಡಾಯವಾಗಿ ಗುಣಮಟ್ಟದ ಹೆಲ್ಮೆಂಟ್ ಧರಿಸಿ ವಾಹನ ನಡೆಸಬೇಕು, ಕೂಡಿದ ಮತ್ತಿನಲ್ಲಿ ವಾಹನ ಚಲಾಯಿಸ ಬಾರದು ಏಕೆಂದರೆ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ಇರುತ್ತೆ ನಿಮಗಾಗಿ ಇಲ್ಲಾದರೂ ನಿಮ್ಮವರ ಬಗ್ಗೆ ಆದರೂ ಯೋಚನೆ ಮಾಡಿ ಸರ್ಕಾರ ಹಾಕಿರುವ ರಸ್ತೆ ನಿಯಮ ಪಾಲನೆ ಮಾಡಿ ವಾಹನ ಚಲಾಯಿಸ ಬೇಕು ಎಂದು ತಿಳಿಸಿದರು.
ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ಏನ್ ವಿನಂತಿ ಮಾಡ್ಕೋತೀನಿ ಅಂದ್ರೆ, ಸೇಫ್ ಆಗಿ ನೀವು ಡ್ರೈವ್ ಮಾಡ್ರಿ, ಹೆಲ್ಮೆಟ್ ಹಾಕೊಂಡ್ ಧರಿಸ್ರಿ, ಆಮೇಲೆ ಕುಡ್ದು ಗಾಡಿ ಚಲಾಯಿಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ ಮನೆಯಲ್ಲಿ ನಿಮ್ ನಂಬ್ಕೊಂಡ ಇನ್ನೂ ಫ್ಯಾಮಿಲಿ ಇರ್ತಾವ, ಚಿಕ್ಕ ಮಕ್ಳು ಇರ್ತಾವ, ತಂದೆ ತಾಯಿ ಇರ್ತಾರ, ವಯಸ್ಸಾದವರು ನಿಮ್ ನಂಬ್ಕೊಂಡ್ ಜೀವನ ಮಾಡ್ತಿರ್ತಾರ. ನೀವು ಅನ್ಸೇಫ್ಟಿ ಆಗಿ ಗಾಡಿ ಓಡಿಸೋದ್ರಿಂದ ಎದುರಿಗೆ ಬರುವಂತವ್ರಿಗೂ ಅದು ಜೀವಕ್ಕ ಹಾನಿ ಆಗೋದ್ರಿಂದ ನೀವು ಹೆಲ್ಮೆಟ್ ಧರಿಸ್ರಿ, ಕುಡ್ದ ಗಾಡಿ ಓಡಿಸೋದನ್ನ ದಯವಿಟ್ಟು ನಿಲ್ಲಿಸ್ರಿ. ಆಮೇಲೆ ಸೇಫ್ಟಿ ಟ್ರಾಫಿಕ್ ರೂಲ್ಸ್ ಗಳನ್ನ ಫಾಲೋ ಮಾಡ್ರಿ ಅಂತೇಳಿ ರಾಯಲ್ ಸ್ಕೂಲ್ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಕೇಳ್ಕೊತೀನಿ.
ನಂತರ ಮಾತನಾಡಿದ ಅಪರಾಧ್ ವಿಭಾಗ ಪಿಎಸ್ಐ ರಾಕೇಶ ಬಗಲಿ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುವುದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು, ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಮಾಡುವುದು ಅಪರಾಧ ಆದ ಕಾರಣ ಎಲ್ಲ ವಾಹನ ಸವಾರರು ಕಡ್ಡಾಯವಾಗಿ ರಸ್ತೆ ನಿಯಮ ವನ್ನ ಪಾಲನೆ ಮಾಡಿ ಸುರಕ್ಷಿತ ಡ್ರೈವಿಂಗ್ ಮಾಡಬೇಕೆಂದು ತಿಳಿಸಿದರು.
ಇಲ್ಲಿ ಡೈಲಿ ಒಂದು ಎರಡು ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತಾವ. ಯಾಕೆ ಡೆತ್ ಆಗ್ತಾವ ಅಂತಂದ್ರ ಹೆಡ್ ಇಂಜುರಿಯಿಂದ ಜಾಸ್ತಿ ಡೆತ್ ಆಗ್ತಾವ. ಹೆಲ್ಮೆಟ್ ಹಾಕೊಂಡ್ಮ್ಯಾಗ ಆಕ್ಸಿಡೆಂಟ್ ಆದ್ರೂ, ಏನ್ರ ಕೈಗೆ ಕಾಲಿಗೆ ಪೆಟ್ಟಾದ್ರೂ ಒಬ್ಬ ಮನುಷ್ಯ ಬದುಕುಳಿಯುವಂತ ಚಾನ್ಸಸ್ ಇರ್ತಾವ. ಅದ ತಲಿಗ್ ಪೆಟ್ಟಾಯ್ತಂತಂದ್ರ ಅವಂಗ ಬದುಕುಳಿಯುವಂತ ಚಾನ್ಸಸ್ ಕಮ್ಮಿ ಆಗ್ತಾವ. ಅದಕ್ಕೋಸ್ಕರ ಹೆಲ್ಮೆಟ್ ಯಾಕೆ ಹಾಕೋಬೇಕಂತಂದ್ರ ತಮಗೋಸ್ಕರ ಅಲ್ಲದೆ ಇದ್ರು ತಮಗೋಸ್ಕರ ಮನಿಯೊಳಗೆ ಏನ್ ಫ್ಯಾಮಿಲಿ ಇರ್ತೈತಿಲ್ಲ ಅವ್ರಿಗೋಸ್ಕರ ಆದ್ರೂ ಹೆಲ್ಮೆಟ್ ಹಾಕೋಬೇಕು. ನಾವು ಗಾಡಿ ಇನ್ಶೂರೆನ್ಸ್ ಮಾಡ್ತೀರಿ ಇನ್ಶೂರೆನ್ಸ್ ಮಾಡ್ತೀರಿ ಅಂತ ಆ ಶೋರೂಮ್ ಅವರ 5 ದಿವಸ 5 ವರ್ಷದ ಒಂದ್ಸತಿ ಇನ್ಶೂರೆನ್ಸ್ ಮಾಡಿಕೊಡ್ತಾರ. ಅದ್ರೊಳಗ ನಿಮ್ಗೆ ಒಂದ ವರ್ಷದ ಫುಲ್ ಇನ್ಶೂರೆನ್ಸ್ ಇರ್ತೈತಿ, ಮಿಕ್ಕಿದ್ದು ಎಲ್ಲ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇರ್ತೈತಿ. ಅದರಿಂದ ನಿಮ್ಗೆ ಏನೂ ಉಪಯೋಗ ಆಗಂಗಿಲ್ಲ. ಅದಕ್ಕ ದಯವಿಟ್ಟು ವರ್ಷ ವರ್ಷ ನಿಮ್ ಇನ್ಶೂರೆನ್ಸ್ ರಿನ್ಯೂವಲ್ ಮಾಡಿಸ್ಕೋದು, ಲೈಸೆನ್ಸ್ ಇಟ್ಕೊಳ್ಳೋದು, ಹೆಲ್ಮೆಟ್ ಹಾಕೊಳ್ಳೋದು, ಇದು ನಮಗೋಸ್ಕರ ಅಲ್ಲಿದ್ರು ನಿಮ್ಗೋಸ್ಕರ ನಿಮ್ ಫ್ಯಾಮಿಲಿಗೋಸ್ಕರ ಮಾಡ್ಕೋಬೇಕಂತ ಹೇಳಿ ಈ ಮುಖಾಂತರ ನಾನು ಕೇಳ್ಕೊತೀನಿ.
ನಂತರ ರಾಯಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಆರ್.ಎಂ. ಡಾಂಗೆ ಮಾತನಾಡಿ ವಾಹನ ಸವಾರರು ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಸಿಟ್ ಬೆಲ್ಟ್ ಧರಿಸಬೇಕು, ಒಂದು ಬೈಕ್ ಮೇಲೆ ಮೂರು ಜನ ಸವಾರ ಮಾಡಬಾರದು ಹಾಗೂ ಸರ್ಕಾರದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಮನವಿ ಮಾಡಿದರು.
ಅಥಣಿ ತಾಲೂಕಿನ ನಾಗರಿಕರಿಗೆ ಹೇಳುವುದೇನೆಂದರೆ, ಸೀಟ್ ಬೆಲ್ಟ್ ಹಾಕೋದು ಹಾಗೂ ಮೂರು ಮಂದಿ ಗಾಡಿ ಮೇಲೆ ಹೋಗೋದು, ಹೆಲ್ಮೆಟ್ ಹಾಕೋದು, ಈ ಎಲ್ಲ ಕಾನೂನು ನಿಯಮಗಳನ್ನು ಎಲ್ಲರೂ ದಯಮಾಡಿ ಇವೆಲ್ಲರೂ ಪಾಲಿಸಬೇಕಂತ ಹೇಳಿ ನಮ್ಮ ಅಥಣಿ ತಾಲೂಕು ನಾಗರಿಕರಿಗೆ ಸಮಸ್ತ ವಿನಂತಿ ಮಾಡಿಕೊಳ್ಳುತ್ತೇನೆ.
ರಾಮನ ಗೌಡ ಪಾಟೀಲ ಮಾತನಾಡಿ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳು ಇಂದು ಪಟ್ಟಣದ ಮುಖ್ಯ ವೃತ್ತಗಳಲ್ಲಿ ನೃತ್ಯ ಮಾಡುವ ಮೂಲಕ ವಾಹನ ಸವಾರರಲ್ಲಿ ರಸ್ತೆ ನಿಯಮ ಪಾಲನೆ ಮಾಡುವ ಕುರಿತು ಸಾರ್ವನಿಕರಲ್ಲಿ ಜಾಗರುತಿ ಮೂಡಿಸುವ ಕೆಲಸ ಮಾಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಪುಟ್ಟ ಮಕ್ಕಳು ಕೊಟ್ಟಿರುವ ಸಂದೇಶವನ್ನು ವಾಹನ ಸವಾರರು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು.
ಹೇಳುತ್ತಾ, ಇವತ್ತು ಅಥಣಿ ಪಟ್ಟಣದ ಶ್ರೀ ಬಸವೇಶ್ವರ ಸರ್ಕಲ್ದಲ್ಲಿ ಅಥಣಿಯ ಆರಕ್ಷಕ ಠಾಣೆಯ ಪಿಎಸ್ಐ ಸಾಹೇಬರನ್ನು ಮೊದಲು ಮಾಡಿಕೊಂಡು ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮವರೇ ಆದಂತ ರಾಯಲ್ ಎಜುಕೇಶನ್ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ರಫೀಕ್ ಡಂಗಿ ಅವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷತೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ನಮ್ಮ ರಾಯಲ್ ಎಜುಕೇಶನ್ ಸಂಸ್ಥೆಯ ಮುದ್ದು ಮಕ್ಕಳು ಹಾಗೂ ಶಿಕ್ಷಕರು ತುಂಬಾ ಶ್ರಮವನ್ನು ವಹಿಸಿ ರಸ್ತೆ ಸುರಕ್ಷತೆ ಎಷ್ಟು ಮಹತ್ವ ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಸಣ್ಣ ನೃತ್ಯವನ್ನ ಮಾಡಿ ತೋರಿಸಿದ್ರು. ಬಹುಶಃ ಇದನ್ನ ಮಾಡೋ ಅವಶ್ಯಕತೆ ಏನಪ್ಪಾ ಅಂದ್ರೆ, ಅಥಣಿ ತಾಲೂಕಿನಲ್ಲಿ ಸಾಕಷ್ಟು ವಾಹನಗಳ ಸಂಖ್ಯೆ ಇರೋದ್ರಿಂದ ಆ ವಾಹನ ಚಾಲಕರು ಯಾವ ರೀತಿಯಾಗಿ ಈ ಒಂದು ವಾಹನ ಚಾಲನೆಯನ್ನ ಮಾಡುವಾಗ ಸರ್ಕಾರದ ನಿಯಮಗಳನ್ನ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಅವರು ಒಂದು ಅಭಿನಯವನ್ನು ಮಾಡಿ ತೋರಿಸಿದ್ರು. ಯಾವ ರೀತಿ ಇರಬೇಕು ಅಂತಂದ್ರೆ, ಇಬ್ಬರಿಗಿಂತಲೂ ಹೆಚ್ಚು ಜನ ನಾವು ಮೋಟಾರ್ ಬೈಕ್ ಮೇಲೆ ಅಡ್ಡಾಡಬಾರ್ದು. ಅದೇ ರೀತಿಯಾಗಿ ಹೆಲ್ಮೆಟ್ ಅನ್ನ ಹಾಕೋಬೇಕು.
ಈ ಸಂದರ್ಭದಲ್ಲಿ ಮೊಹಮ್ಮದ ಜಹಾಂಗೀರ್, ಎ. ಎಚ್.
ಮುಲ್ಲಾ, ಮುಖ್ಯ ಗುರುಗಳಾದ ಸುರೇಶ ಬುರ್ಲಿ, ಶ್ರೀಮತಿ ಆಸಿಯಾ ಪಟೇಲ, ಶ್ರೀಮತಿ ಸ್ಮೃತಿ ಕುಲಕರ್ಣಿ, ಶ್ರೀಮತಿ ಸಂಜೀವಿನಿ ಮಾಳಿ, ಅಜೀತ ದೇವಕರ, ಹರಿಪ್ರಸಾದ ವಾಯಚಳ, ಶಂಕರ ಕೋಳಿ, ಸಂಜಯ ಮಮದಾಪುರ, ಕುಮಾರಿ ಐಶ್ವರ್ಯ ಕಾಗಲೆ, ಕುಮಾರಿ ರೇಣುಕಾ ಗಸ್ತಿ, ಸಂಭಾಜಿ ಸಾಳುಂಕೆ, ನಿಯಾಜ್ ಮುಲ್ಲಾ, ತುಕಾರಾಂ ಪಾಸಲೆ, ಮೌಲಾಲಿ ಅಕ್ಕಿವಾಟ, ರೋಹಿತ್ ಅಜತರಾವ್, ಪೊಲೀಸ್ ಸಿಬ್ಬಂದಿಗಳಾದ P. Nagaraja, PN Kuri, GH Honawad, PB Patil, MB Mahishavadagi, MA Patil, RR Kadam, RC Hadimani, HB Karosi, JH Dange, Shridhara Bangi, JS Bekeri ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾಕೋರಿ ಮನೆಗೆ ಹೆಲ್ಮೆಟ್ ಹಾಕೋಲ್ಲ ಅಂತ ಹೇಳ್ರಿ. ಗಾಡಿ ಇನ್ಶೂರೆನ್ಸ್
ಗಾಡಿ ಹೆಲ್ಮೆಟ್ ಹಾಕೋಬೇಕ್ರಿ. ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಕೋಬೇಕು. ಹೆಲ್ಮೆಟ್ ಹಾಕೊಂಡ
ಸರ್, ಹಚ್ ಹಚ್ ಹಚ್.
ಹೆಲ್ಮೆಟ್ ಹಾಕೋರಿ.
ವಾಹನವನ್ನು ಚಲಾಯಿಸಬೇಡಿ. ಹೆಲ್ಮೆಟ್ ಧರಿಸಿ ದೂರ ಮಾಡಿ. ನಾನು ಮತ್ತೆ ಹೇಳ್ತೀನಿ, ಮೊಬೈಲ್ನಲ್ಲಿ ಮಾತಾಡ್ತಾ ವಾಹನ ತಿಳಿದುಕೊಳ್ಳಿ, ಹೆಲ್ಮೆಟ್ ಧರಿಸಿ, ನಿಮ್ಮ ಜೀವವನ್ನು ಉಳಿಸಿ.